ಮುಡಾ ಹಗರಣ, ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಮುಜುಗರಕ್ಕೆ ಸಿಕ್ಕಾಕೊಂಡಿರುವಂಥದ್ದು. ನಿನ್ನೆ ನಡೆದಂಥ ಕ್ಯಾಬಿನೆಟ್ ಸಭೆ, ಅಲ್ಲಿ ಆದಂಥ ಚರ್ಚೆಗಳು, ಅದರ ವಿವರಗಳನ್ನು ನಾವು ನಿಮಗೆ ನಿನ್ನೆ ಕೂಡ ಕೊಟ್ಟಿದ್ದೀವಿ, ಇವತ್ತು ಕೂಡ ಕೊಡ್ತಾ ಇದ್ದೀವಿ. ಇನ್ನು ರಾಜ್ಯಪಾಲರ ಅಂಗಳ ತಲುಪಿರುವಂಥ ಸಂಗತಿ ಇದೆಯಲ್ಲ, ಅದು ಸಚಿವ ಸಂಪುಟ ನಿರ್ಣಯ ರಾಜ್ಯಪಾಲರ ಅಂಗಳವನ್ನು ತಲುಪಿದೆ. ಸಲಹೆ ರೂಪದ ಅರವತ್ತು ಪುಟಗಳ ವಿವರಣೆ, ಅರವತ್ತು ಪುಟಗಳ ವಿವರಣೆ, ಆ ಅದನ್ನು ಆಧರಿಸಿ ರಾಜ್ಯಪಾಲರು ಯಾವ ನಿರ್ಧಾರಕ್ಕೆ ಬರ್ತಾರೆ ನೋಡಬೇಕು. ಸಚಿವ ಸಂಪುಟದ ವಿವರಣೆಯನ್ನು ಏನಾದರೂ ಗಂಭೀರವಾಗಿ ಪರಿಗಣಿಸಿ ರಾಜಕೀಯ ಒತ್ತಡಗಳು ಇಲ್ಲದೇ ಇದ್ದರೆ ಸಂಪುಟದ ಸಲಹೆಗೆ ಮಾನ್ಯತೆ ಸಿಗಬಹುದು ಅಂತ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಹೋರಾಟಕ್ಕೂ ಕೂಡ ಈಗಾಗಲೇ ಎಲ್ಲ ರೀತಿಯಲ್ಲೂ ಸರ್ಕಾರ ಸಜ್ಜಾಗ್ತಾ ಇದೆ. ಈ ವಿಚಾರವನ್ನು ಇಲ್ಲಿಗೆ ಬಿಡಬಾರದು. ಏನಾದರೂ ಆ ಕಡೆ ಈ ಕಡೆ ಆಯಿತು ಅಂತಂದರೆ, ನಾವು ಅಂದ್ಕೊಂಡ ರೀತಿಯಲ್ಲಿ ಆಗಲಿಲ್ಲ ಅಂತಂತಂದರೆ ಕಾನೂನು ಹೋರಾಟ ಮಾಡಬೇಕು ಅಂತ ಕೂಡ ತೀರ್ಮಾನಕ್ಕೆ ಬರಲಾಗ್ತಾ ಇದೆ. ಮುಡಾ ಪ್ರಕರಣದಲ್ಲಿ ಸಿ ಎಂ ವಿರುದ್ಧ ಯಾವ ಕೇಸು ಕೂಡ ದಾಖಲಾಗಿಲ್ಲ, ಯಾವುದೇ ತನಿಖಾ ವರದಿಗಳು ಕೂಡ ಸಿ ಎಂ ವಿರುದ್ಧ ಇಲ್ಲ. ಇವೆಲ್ಲ ಪಾಯಿಂಟ್ಸ್ಗಳು. ಹೀಗಾಗಿ ರಾಜ್ಯಪಾಲರು ತನಿಖಾ ವರದಿಗಳಿಗೋಸ್ಕರ ಕಾಯಬಹುದು ಅನ್ನುವಂಥ ಲೆಕ್ಕಾಚಾರಗಳು. ಇಲ್ಲದಿದ್ದರೆ ಸಂಪುಟದ ಸಲಹೆ ನಿರ್ಣಯಗಳನ್ನು ತಳ್ಳಿ ಹಾಕಬಹುದವರು, ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬಹುದು. ಆ ರೀತಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟರೆ ಇವರು ಕೋರ್ಟಿಗೆ ಹೋಗುವಂಥದ್ದು ನಿಶ್ಚಿತ. ಯಡಿಯೂರಪ್ಪನವರ ಕೇಸಲ್ಲಾಗಿದ್ದು ಅದನ್ನೇ. ಆವಾಗ ಹನ್ಸರಾಜ್ ಭಾರದ್ವಾಜ್ ಇದ್ದರು, ಪ್ರಾಸಿಕ್ಯೂಷನಿಗೆ ಕೊಟ್ಬಿಟ್ರು ಆರ್ಡರ್ನ. ಅದಾದ ಮೇಲೆ ಇವರು ಕೋರ್ಟಿಗೆ ಹೋಗಿದ್ರು. ಕೋರ್ಟ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಡೆಯಾಜ್ಞೆ ಕೊಡ್ತು. ಆದರೆ ಅಷ್ಟರ ಒಳಗಡೆಗೆ ವಿಪರೀತವಾದಂಥ ರಾಜಕೀಯ ಬೆಳವಣಿಗೆಗಳಾಗಿತ್ತು. ಯಡಿಯೂರಪ್ಪ ರಾಜೀನಾಮೆ ಕೊಡಬೇಕಾಯಿತು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋಣ. ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರ ಜೊತೆಗೆ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ಇನ್ನೊಂದಿಷ್ಟು ವಿವರಗಳನ್ನು ನಿಮಗೆ ನಾವು ಕೊಡಲೇಬೇಕು. ಸಿ ಎಂ ಸಿದ್ದರಾಮಯ್ಯನವರಿಗೆ ಮುಡಾ ಹಗರಣ ಕಂಟಕ ಆಗತ್ತಾ? ಕುತ್ತಿಗೆ ತನಕ ಬಂದು ನಿಂತಿದೆ ಈಗಾಗಲೇ. ಪ್ರಾಸಿಕ್ಯೂಷನ್ಗೆ ಏನಾದರೂ ರಾಜ್ಯಪಾಲರು ಅಸ್ತು ಅಂದುಬಿಟ್ರೆ, ಅನುಮತಿ ಕೊಟ್ಟುಬಿಟ್ರೆ ಏನು ಕತೆ? ಆಗಸ್ಟ್ ಐದರ ಬಳಿಕ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗಬಹುದು ಅನ್ನುವಂಥ ಮಾತಿದೆ. ಸಿದ್ದರಾಮಯ್ಯನವರು ಯಾವ ದಾಖಲೆಗಳನ್ನು ಕೊಡ್ತಾರೆ, ಆ ದಾಖಲೆಗಳನ್ನು ಆಧರಿಸಿ ರಾಜ್ಯಪಾಲರು ನಿರ್ಧಾರಕ್ಕೆ ಬರ್ತಾರೆ. ಹೀಗಾಗಿ ರಾಜ್ಯಪಾಲರ ನಿರ್ಧಾರದ ಕಡೆಗೆ ಎಲ್ಲರ ಚಿತ್ತ ಈಗ. ಸಿದ್ದರಾಮಯ್ಯನವರು ಈಗಾಗಲೇ ಬ್ಯಾಕ್ ಟು ಬ್ಯಾಕ್ ಲಾಯರ್ಗಳ ಜೊತೆಗೆ ಮಾತುಕತೆ ಮಾಡ್ಕೊಂಡಿದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ ಕಾನೂನು ತಜ್ಞರ ಜೊತೆಗೆ. ಏನು ಮಾಡಬಹುದು, ಯಾವ ಹಾದಿ ಹಿಡಿಬಹುದು ಅಂತ ನೋಡಿ. ಇಲ್ಲಿ ತನಕ ಸಿದ್ದರಾಮಯ್ಯನವರು ಅವರ ಸುದೀರ್ಘ ರಾಜಕೀಯ ಬದುಕನ್ನು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ತನಕ ಕೈ ಎತ್ತಿ ತೋರಿಸುವಂಥ ಯಾವ ಘಟನಾವಳಿಗಳು ಕೂಡ ಆಗಿಲ್ಲ, ಯಾವ ಘಟನಾವಳಿಗಳು ಕೂಡ. ಇದೆಲ್ಲ ಒಂದು ಕಡೆಗೆ ಇದೇನೋ ತಪ್ಪು ಮಾಹಿತಿನೋ ಅಥವಾ ಏನೋ ಆಗಲ್ಲ ಅನ್ನುವಂಥ ಮನೋಭಾವನೆನೋ ಅದೇನೋ ಗೊತ್ತಿಲ್ಲ. ಇದನ್ನು ವಿಪಕ್ಷಗಳು ಕೂಡ ಬಳಸಿದವು. ಇನ್ನು ಈ ಕಾಂಗ್ರೆಸ್ ಪಾರ್ಟಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರಿಯಾದ ರೀತಿಯಲ್ಲಿ ಏ ಆ ರೀತಿ ಆದರೆ ಎಲ್ಲವನ್ನು ವಾಪಸ್ ಕೊಡ್ತೀವಿ ಅಂತ ಒಂದು ಮಾತು ಹೇಳಿಬಿಟ್ಟಿದ್ದಿದ್ರೆ ಮುಗಿದೋಗ್ಬಿಡೋದು ಕತೆ.
ಇವರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾನೆ ಬಂದರು, ಅದರ ಪರಿಣಾಮ ಇಲ್ಲಿಗೆ ಬಂದು ನಿಲ್ ನಿಂತಿದೆ. ಬನ್ನಿ, ಪ್ರಸನ್ನ ನಮ್ಮ ಜೊತೆಗಿದ್ದಾರೆ. ಪ್ರಸನ್ನ, ಇಲ್ಲಿ ತನಕ ಸಾಕಷ್ಟು ವಿವರಗಳನ್ನು ನಾನು ಕೊಟ್ಟಿದ್ದೀನಿ, ಏನಾಗಬಹುದು ಅನ್ನುವಂಥದ್ದು. ರಾಜ್ಯಪಾಲರು ಈಗಾಗಲೇ ಈಗೇನು ಇವರು ವರದಿ ಕೊಡ್ತಾರೆ, ವರದಿಯನ್ನು ಆಧರಿಸಿ ಅವರು ಅದಕ್ಕೆ ಓಕೆ ಅನ್ಬೋದು ಅಥವಾ ಪ್ರಾಸಿಕ್ಯೂಷನ್ಗೂ ಕೂಡ ಆರ್ಡರ್ ಮಾಡಬಹುದು ಅನ್ನುವಂಥ ಮಾತಿದೆ. ಆ ರೀತಿ ಆದರೆ ಇವರು ಕೋರ್ಟಿಗೆ ಹೋಗ್ತಾರೆ ಅನ್ನುವಂಥ ಮಾತಿದೆ. ಅದು ಅತ್ಯಂತ ಸಹಜ, ಬೇರೆ ಮಾರ್ಗ ಇಲ್ಲ. ಏನೇನು ನಡೀತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರಸನ್ನ?
ರಂಗನಾಥ್, ಇದೀಗ ರಾಜ್ಯಪಾಲರಿಗೆ ಎರಡು ರೀತಿಯ ವರದಿಗಳು ಕೈ ಸೇರ್ತವೆ. ಒಂದು, ಶೋಕಾಸ್ ನೋಟಿಸ್ ಅನ್ನ ನೇರವಾಗಿ ಸಿದ್ದರಾಮಯ್ಯನವರಿಗೆ ಕೊಟ್ಟಂತಹ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ವೈಯಕ್ತಿಕ ನೆಲೆಯಲ್ಲಿ ಒಂದಷ್ಟು ವಿವರಣೆಗಳನ್ನ ಕೊಟ್ಟು ಆ ನೋಟಿಸ್ಗೆ ಉತ್ತರವನ್ನ ಕೊಡ್ತಾರೆ. ಇನ್ನೊಂದು, ಸಚಿವ ಸಂಪುಟದ ನಿರ್ಣಯ, ಸಲಹೆ ರೂಪದ ನಿರ್ಣಯ ಅನ್ನುವಂತಹ ಮಾಹಿತಿಗಳನ್ನ ರಾಜ್ಯಪಾಲರಿಗೆ ನೀಡಲಾಗಿದೆ. ಸುಮಾರು ಅರವತ್ತು ಪುಟಗಳ ಆ ವಿವರಣೆಯಲ್ಲಿ ಯಾವ ಕಾರಣಕ್ಕೋಸ್ಕರ ಈ ಶೋಕಾಸ್ ನೋಟಿಸ್ ಅನ್ನ ವಾಪಸ್ ಪಡಿಬೇಕು ಮತ್ತು ಟಿ ಜೆ ಅಬ್ರಹಾಂ ಕೊಟ್ಟಿರುವಂತಹ ದೂರನ್ನೇ ತಿರಸ್ಕಾರ ಮಾಡಬೇಕು ರಾಜ್ಯಪಾಲರು ಅನ್ನುವಂತಹ ಒಂದು ಸಲಹೆ ರೂಪದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅದು ಕೂಡ ರಾಜ್ಯಪಾಲರ ಅಂಗಳಕ್ಕೆ ತಲುಪಿದೆ. ಇದೀಗ ರಾಜ್ಯಪಾಲರು ಆ ಎರಡು ಆಧಾರದ ಮೇಲೆ ಯಾವ ನಿರ್ಣಯವನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಬೆಳವಣಿಗೆಗಳು ನಿಂತಿದ್ದಾವೆ. ಸಚಿವ ಸಂಪುಟದ ಸಲಹೆ ರೂಪದ ವಿವರಣೆಗಳನ್ನ ರಾಜ್ಯಪಾಲರು ಕಸದ ಬುಟ್ಟಿಗೂ ಕೂಡ ಹಾಕಬಹುದು ಅಥವಾ ಅದನ್ನ ಗಂಭೀರವಾಗಿ ಪರಿಗಣಿಸಲೂಬಹುದು. ಅಕಸ್ಮಾತ್ ಅದನ್ನ ತಳ್ಳಿ ಹಾಕಿದ್ದೆ ಆದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತಹ ಸಾಧ್ಯತೆಗೆ ದಟ್ಟವಾಗಿದ್ದಾವೆ. ಅಕಸ್ಮಾತ್ ಈಗ ಆ ಒಂದು ವಿವರಣೆಗಳಲ್ಲಿ ಉಲ್ಲೇಖ ಮಾಡಿರೋ ಪ್ರಕಾರ ಸಿಎಂ ವಿರುದ್ಧ ಯಾವುದೇ ರೀತಿಯ ಚಾರ್ಜ್ ಶೀಟ್ ಆಗಲಿ ಇಲ್ಲ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ತನಿಖಾ ವರದಿಗಳಿಲ್ಲ, ಯಾವುದೇ ರೀತಿಯ ಪ್ರಕರಣವೂ ಕೂಡ ದಾಖಲಾಗಿಲ್ಲ ಅನ್ನುವಂತಹ ವಿಚಾರಗಳನ್ನ ಏನು ಉಲ್ಲೇಖ ಮಾಡಿದ್ದಾರೆ. ಅದಕ್ಕೋಸ್ಕರ ರಾಜ್ಯಪಾಲರು ಕಾಯುವಂತ ಸಾಧ್ಯತೆಯೂ ಕೂಡ ಇದೆ. ಮುಂದೆ ರಾಜ್ಯಪಾಲರನ್ನ ಪ್ರಾಸಿಕ್ಯೂಷನ್ ಜಾರಿ ಆಗಿದ್ದೆ ಆದ್ರೆ ಅದಕ್ಕೂ ಕೂಡ ಕಾನೂನಿನ ಅಡೆತಡೆಗಳು ಇರಬಾರದು ಅನ್ನುವಂತಹ ಕಾರಣಕ್ಕೋಸ್ಕರ ಒಂದಷ್ಟು ತನಿಖಾ ವರದಿಗಳಿಗಾಗಿ ರಾಜ್ಯಪಾಲರು ವೇಟ್ ಅಂಡ್ ಸಿ ಅನ್ನುವಂತಹ ನಿರ್ಧಾರಕ್ಕೆ ಬರಬಹುದಾದಂತ ಸಾಧ್ಯತೆ ಇದೆ. ಇಲ್ಲದೆ ಹೋದ್ರೆ ಆಗಸ್ಟ್ ಐದರ ಬಳಿಕ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಮುಂದೆ ಹೆಜ್ಜೆ ಇಡಬಹುದು ಅನ್ನುವಂತಹ ಒಂದು ರೀತಿಯ ಎಚ್ಚರಿಕೆಯನ್ನ ಇದೀಗ ಸಿದ್ದರಾಮಯ್ಯನವರ ಆಪ್ತ ಬಳಗ ನೋಡ್ತಾ ಇದೆ. ಬಹುತೇಕ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದೇ ಆದ್ರೆ ಹೈಕೋರ್ಟ್ ಮೆಟ್ಟಿಲೇರೋದಕ್ಕೂ ಕೂಡ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಬೇಕಾದಂತಹ ಪೂರ್ವ ಸಿದ್ಧತೆಗಳನ್ನು ಕೂಡ ಇದೀಗ ಸಿದ್ದರಾಮಯ್ಯನವರ ಆಪ್ತ ಸಲಹೆಗಾರರು ಮತ್ತು ಆಪ್ತ ಕಾನೂನು ತಜ್ಞರು ಮಾಡ್ತಾ ಇದ್ದಾರೆ. ಕಾನೂನು ಹೋರಾಟ ಆದಂತಹ ಸಂದರ್ಭದಲ್ಲಿ ರಾಜೀನಾಮೆಯ ವಿಚಾರ ಕೂಡ ಮುನ್ನೆಲೆಗೆ ಬರುವಂತಹ ಸಾಧ್ಯತೆ ಇದೆ. ಈ ಕಾರಣಕ್ಕೋಸ್ಕರ ರಾಜಕೀಯವಾಗಿ ಮತ್ತು ಕಾನೂನಾತ್ಮಕವಾಗಿ ಹೇಗೆ ಫೇಸ್ ಮಾಡಬೇಕು ಅನ್ನೋ ಬಗ್ಗೆ ಇದೀಗ ಒಂದು ಸುದೀರ್ಘವಾದಂತಹ ಚರ್ಚೆಗಳು ಎರಡೂ ಹಂತದಲ್ಲಿ ನಡೀತಾ ಇದ್ದಾವೆ. ನಿನ್ನೆ ಸಚಿವ ಸಂಪುಟದ ಸಲಹೆ ರೂಪದ ನಿರ್ಣಯಗಳು ಇದೀಗ ರಾಜ್ಯಪಾಲರ ಅಂಗಳ ತಲುಪಿರೋದ್ರಿಂದ ರಾಜ್ಯಪಾಲರು ಕೂಡ ಒಂದಷ್ಟು ಕಾನೂನಿನ ವರದಿಯನ್ನ ಪಡೆದುಕೊಳ್ಬಹುದು. ಸಿದ್ದರಾಮಯ್ಯನವರು ಕೂಡ ಕಾನೂನು ಹೋರಾಟಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.